ನಮಸ್ತೆ ವೀಕ್ಷಕರೇ, NITHYA DHWANIಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ವಿಶ್ವದ ಶೇಕಡ ಎಪ್ಪತ್ತ ಐದರಷ್ಟು ಜನರು ಮಾಂಸಾಹಾರವನ್ನು ಸೇವನೆ ಮಾಡುತ್ತಾರೆ ಎಂದು ಒಂದು ಅಧ್ಯಯನದ ಪ್ರಕಾರ ಹೇಳಲಾಗುತ್ತದೆ. ಹಾಗೆ ಮಾಂಸಾಹಾರಗಳಲ್ಲಿ ಅತಿ ಹೆಚ್ಚಾಗಿ ಮೀನುಗಳನ್ನು ಅನೇಕರು ಇಷ್ಟಪಡುತ್ತಾರೆ. ಅದರಲ್ಲಿಯೂ ನಮ್ಮ ಭಾರತದ ಗ್ರಾಮೀಣ ಪ್ರದೇಶಗಳಲ್ಲಿ ಹಳ್ಳಗಳಲ್ಲಿ ಇರುವಂತಹ ಹಾಗೂ ನದಿಗಳಲ್ಲಿ ಇರುವ ಮೀನುಗಳನ್ನು ತಿನ್ನಲು ಜನರು ಸಾಕಷ್ಟು ಇಷ್ಟಪಡುತ್ತಾರೆ. ಹಳ್ಳಗಳಲ್ಲಿ, ಕೆರೆಗಳಲ್ಲಿ ಇರುವ ಮೀನುಗಳು ಎಷ್ಟು ರುಚಿಯಾಗಿದೆಯೋ ಅಷ್ಟೇ ಡೇಂಜರಸ್ ಅನ್ನುವಂತಹ ಆಘಾತಕಾರಿ ಸುದ್ದಿ ಒಂದು ಈಗ ಬೆಳಕಿಗೆ ಬಂದಿದೆ. ಕೇರಳದಲ್ಲಿ ನಡೆದಿರುವಂತಹ ಒಂದು ಘಟನೆಯಿಂದ ಈ ಆಘಾತಕಾರಿ ಸುದ್ದಿ ಬೆಳಕಿಗೆ ಬಂದಿರುವಂಥದ್ದು ವೀಕ್ಷಕರೇ. ಹೌದು ವೀಕ್ಷಕರೇ, ಕೇರಳದಲ್ಲಿ ಕೆರೆಯನ್ನ ಸ್ವಚ್ಛಗೊಳಿಸುವಾಗ ಒಬ್ಬ ವ್ಯಕ್ತಿಗೆ ಮೀನೊಂದು ಕುಟುಕುತ್ತದೆ.
ചെറിയൊരു പശുവിൻ്റെ ടൈപ്പുണ്ട്, ചെറിയ കടു എന്ന് പറയും. ആ കടു.
ಆ ಮೀನು ಕುಟುಕಿದ ನಂತರ ಆ ವ್ಯಕ್ತಿ ತನ್ನ ಕೈಯನ್ನೇ ಕಳೆದುಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಾದರೆ ಅಲ್ಲಿ ನಡೆದಿರುವಂಥದ್ದಾದರೂ ಏನು, ಆ ವ್ಯಕ್ತಿ ಕೈಗಳನ್ನು ಹೇಗೆ ಕಳೆದುಕೊಂಡರು ಅನ್ನುವಂತಹ ಸಂಪೂರ್ಣ ವಿಷಯವನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಕೇರಳದ ಕಣ್ಣೂರು ಜಿಲ್ಲೆಯ ತಲಸೇರಿ ನಿವಾಸಿಯಾದ ಟಿ ರಾಜೇಶ್ ಎಂಬ ರೈತ ಕೃಷಿಯ ಉಪಯೋಗಕ್ಕಾಗಿ ಒಂದು ಸಣ್ಣದಾದಂತಹ ಕೆರೆಯನ್ನ ತೆಗೆಸಿದ್ದರು. ಹಾಗೆ ಮಳೆಗಾಲ ಮುಗಿಯುತ್ತಿದ್ದಂತೆ ಆ ಕೆರೆಯನ್ನ ಸ್ವಚ್ಛಗೊಳಿಸಬೇಕೆಂದು ಸ್ವಚ್ಛಗೊಳಿಸುತ್ತಿರುವಾಗ ಅದರಲ್ಲಿರುವಂತಹ ಮೀನುಗಳನ್ನ ಅವರು ಹಿಡಿಯುತ್ತಾರೆ. ಅದೇ ಸಮಯದಲ್ಲಿ ಅಲ್ಲಿರುವಂತಹ ಒಂದು ಮೀನು ಅವರ ಕೈಗೆ ಕುಟುಕುತ್ತದೆ. ಕುಟುಕಿದ್ದು ಮೀನಲ್ಲವೇ, ಅಂಥದ್ದು ಏನಾಗುತ್ತೆ ಎಂದು ರಾಜೇಶ್ ಅವರು ನಿರ್ಲಕ್ಷ್ಯ ಮಾಡುತ್ತಾರೆ. ನಂತರ ಮನೆಗೆ ಹೋಗಿ ಮೀನಿನ ಸಾರನ್ನ ಮಾಡಿ ಊಟವನ್ನ ಮಾಡುತ್ತಾರೆ. ಮರುದಿನ ನೋಡುವಾಗ ಅವರ ಬಲಗೈಯಲ್ಲಿ ಒಂದು ಸಣ್ಣದಾದಂತಹ ಗಾಯ ಕಾಣಿಸಿಕೊಳ್ಳುತ್ತದೆ. ಆ ಗಾಯದಿಂದ ಅವರಿಗೆ ನೋವುಗಳು ಕೂಡ ಕಾಣಿಸಿಕೊಳ್ಳುತ್ತದೆ. ನಂತರ ಸ್ಥಳೀಯ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಚಿಕಿತ್ಸೆ ಪಡೆಯುತ್ತಾರೆ. ಆದರೆ ಅಲ್ಲಿ ನೀಡಿದ ಔಷಧಿಗಳನ್ನು ತೆಗೆದುಕೊಂಡ ನಂತರವೂ ಅವರ ಗಾಯ ವಾಸವಾಗಲಿಲ್ಲ. ಕೆಲವು ದಿನಗಳ ನಂತರ ಇನ್ನೂ ಕೈಗಳು ಊದಿಕೊಂಡು ಅಂಗೈಯಲ್ಲಿ ಗುಳ್ಳೆಗಳು ಕಾಣಿಸಿಕೊಂಡಿತು. ವೀಕ್ಷಕರೇ, ಕೇವಲ ಎಪ್ಪತ್ತು ಗ್ರಾಂ ತೂಕದ ಒಂದು ಚಿಕ್ಕ ಮೀನು ಕಚ್ಚಿದ್ದರಿಂದ ರಾಜೇಶ್ ಅವರು ನರಕವನ್ನು ಅನುಭವಿಸುವ ಸ್ಥಿತಿ ಇಲ್ಲಿಂದ ನಿರ್ಮಾಣವಾಗುತ್ತದೆ ವೀಕ್ಷಕರೇ. ಹಾಗೆ ರಾಜೇಶ್ ಅವರ ಕೈ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಕಾಣಿಸಿಕೊಂಡು ವಿಪರೀತವಾದಂತಹ ನೋವುಗಳು ಕಾಣಿಸಿಕೊಳ್ಳುತ್ತದೆ. ನೋವುಗಳು ಜಾಸ್ತಿಯಾಗುತ್ತಿದ್ದಂತೆ ರಾಜೇಶ್ ಅವರು ಕೋಯಿಕೋಡಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ನಂತರ ರಾಜೇಶ್ ಅವರನ್ನ ಪರೀಕ್ಷಿಸಿದ ವೈದ್ಯರು ರಾಜೇಶ್ ಅವರಿಗೆ ಗ್ಯಾಸ್ ಗ್ಯಾಂಗ್ರೀನ್ ಅನ್ನುವ ಮಾರಣಾಂತಿಕ ಬ್ಯಾಕ್ಟೀರಿಯಾ ಇಂಜೆಕ್ಷನ್ ಆಗಿದೆ ಅಂತ ವೈದ್ಯರು ಹೇಳುತ್ತಾರೆ. ಇದನ್ನ ಕೇಳಿದ ರಾಜೇಶ್ ಅವರು ಬೆಚ್ಚಿ ಬಿದ್ದರು. ಈ ಗ್ಯಾಸ್ ಗ್ಯಾಂಗ್ರೀನ್ ಎಂಬ ಸೋಂಕು ಕೆಸರಿನ ನೀರಿನಲ್ಲಿ ಕಂಡುಬರುವಂತಹ ಕ್ಲೋಸ್ಟ್ರಿಡಿಯಂ ಮತ್ತು ಪರ್ನಿಸೆನ್ ಎಂಬ ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತದೆ. ಈ ಬ್ಯಾಕ್ಟೀರಿಯಾಗಳು ದೇಹವನ್ನು ಪ್ರವೇಶಿಸಿ ನಂತರ ದೇಹದಲ್ಲಿನ ಎಲ್ಲ ಜೀವಕೋಶಗಳನ್ನು ನಾಶ ಮಾಡುತ್ತದೆ. ಈ ಸೋಂಕು ಏನಾದರೂ ಮೆದುಳಿಗೆ ಹರಡಿದರೆ ಅದು ಜೀವಕ್ಕೆ ಅಪಾಯಕಾರಿ ಆಗಬಹುದು. ಈ ಗ್ಯಾಸ್ ಗ್ಯಾಂಗ್ರೀನ್ ರಾಜೇಶ್ ಅವರ ದೇಹವನ್ನು ಸಂಪೂರ್ಣವಾಗಿ ತಿಂದು ಬಿಡಬಹುದು ಎಂದು ವೈದ್ಯರು ಮೊದಲು ಅವರ ಕೈಯ ಬೆರಳುಗಳನ್ನು ಕತ್ತರಿಸುತ್ತಾರೆ. ನಂತರ ಇನ್ನು ಮೇಲಕ್ಕೆ ಹೋಗುತ್ತದೆ. ಇದನ್ನು ಹೀಗೆ ಬಿಟ್ಟರೆ ಇದು ರಾಜೇಶ್ ಅವರ ಜೀವಕ್ಕೆ ಕುತ್ತು ತರಬಹುದು ಎಂದು ರಾಜೇಶ್ ಅವರ ಬಲಗೈಯನ್ನೇ ವೈದ್ಯರು ಕತ್ತರಿಸುತ್ತಾರೆ. ಹೆಟೆರೊಪ್ನೋಸ್ಟೆಸ್ ಫಸಿಲಿಸ್ ಎನ್ನುವಂತಹ ಈ ವೈಜ್ಞಾನಿಕ ಹೆಸರಿನ ಮೀನು ರಾಜೇಶ್ ಅವರ ಬಲಗೈಯನ್ನೇ ನುಂಗಿ ಹಾಕಿದೆ. ವೀಕ್ಷಕರೇ, ಆಡುಭಾಷೆಯಲ್ಲಿ ಹೇಳಬೇಕೆಂದರೆ ಇದು ಕ್ಯಾಟ್ ಫಿಶ್ ಅಂತ ನಾವು ಹೇಳುತ್ತೇವೆ. ಮೀಸೆ ಇರುವಂತಹ ಮೀನುಗಳು. ಈ ಮೀನುಗಳು ಒಂದು ರೀತಿಯ ಚೇಳಿನ ರೀತಿ ಕುಟುಕುತ್ತದೆ. ವೀಕ್ಷಕರೇ, ಅನೇಕ ದೇಶಗಳು ಸೇರಿದಂತೆ ನಮ್ಮ ಭಾರತದಲ್ಲಿಯೂ ಕೂಡ ಈ ಕ್ಯಾಟ್ ಫಿಶ್ ಅನ್ನ ಬ್ಯಾನ್ ಮಾಡಲಾಗಿದೆ. ಇದರಿಂದ ಅನೇಕ ರೀತಿಯಾದಂತಹ ವೈರಸ್ಗಳು ಉತ್ಪತ್ತಿ ಆಗುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಆದರೂ ಹಳ್ಳಗಳಲ್ಲಿ, ನದಿಗಳಲ್ಲಿ, ಸಣ್ಣ ಸಣ್ಣ ಕೆರೆಗಳಲ್ಲಿ ಈ ಮೀನುಗಳು ಈಗಲೂ ಕೂಡ ಕಂಡುಬರುತ್ತದೆ. ಈ ಮೀನುಗಳಿಗೆ ಜೀವಿಸಲು ನೀರೇ ಬೇಕೆಂದು ಇಲ್ಲ, ಸಣ್ಣದಾದಂತಹ ಕೆಸರು ಇದ್ದರೂ ಸಾಕಾಗುತ್ತದೆ. ತಿಂಗಳುಗಳ ಕಾಲ ಈ ಮೀನುಗಳು ಕೆಸರಿನಲ್ಲಿ ಬದುಕಿರುತ್ತದೆ. ವೀಕ್ಷಕರೇ, ಮನುಷ್ಯರ ಜೀವನದಲ್ಲಿ ಯಾವ ಸಮಯದಲ್ಲಿ ಯಾವ ರೀತಿಯ ಬಿರುಗಾಳಿ ಬೀಸುತ್ತದೆ ಎಂದು ಗೊತ್ತಾಗುವುದಿಲ್ಲ. ಹಾಗೆ ನಮ್ಮ ಜೀವನದಲ್ಲಿ ನಾವು ಪ್ರತಿಯೊಂದು ಕ್ಷಣಗಳಲ್ಲಿಯೂ ಪ್ರತಿಯೊಂದು ನಿಮಿಷಗಳಲ್ಲಿಯೂ ಕೂಡ ಜಾಗೃತರಾಗಿ ಇರಬೇಕಾಗುತ್ತದೆ. ರೈತ ರಾಜೇಶ್ ಅವರ ಒಂದು ಸಣ್ಣ ನಿರ್ಲಕ್ಷ್ಯದಿಂದ ತನ್ನ ಬಲಗೈಯನ್ನೇ ಕಳೆದುಕೊಂಡಿದ್ದಾರೆ. ವೀಕ್ಷಕರೇ, ಈಗಿನ ಸ್ಥಿತಿಯಲ್ಲಿ ನಾವು ಯಾವುದನ್ನು ಕೂಡ ನಿರ್ಲಕ್ಷ್ಯ ಮಾಡಲೇಬಾರದು. ರಾಜೇಶ್ ಅವರು ಹಿಡಿದು ತಂದ ಮೀನು ಅವರ ಬಾಯಿಗೆ ರುಚಿಯನ್ನು ನೀಡಿತ್ತು, ಆದರೆ ಅವರ ಜೀವನ ಕೈಯಾಯಿತು. ವೀಕ್ಷಕರೇ, NITHYA DHWANIಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.